ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ನೋಡಿದ್ರೆ ನಾನು ತುಂಬಗಾಯಿ ಸೌತೆಕಾಯ್ದು ಭಾತ್ ಹೆಂಗೆ ಮಾಡೋದು ಅಂಬೋದನ್ನ ತೋರಿಸ್ಲಿಕತ್ತೀನಿ ನಾನು. ಇದ್ರೊಳಗೆ ಏನದ ಅಗದಿ ಸರಳದ ಮನೆಯೊಳಗಿದ್ದ ಸಾಮಾನದಿಂದ ಇದನ್ನು ಮಾಡ್ಕೋಬೋದು. ಕುಕ್ಕರ್ನೊಳಗೆ ಈಸಿಯಾಗಿ ನೀವು ಹೆಂಗೆ ಮಾಡ್ಕೋಬೇಕು ಅಂಬೋದನ್ನು ಈ ವಿಡಿಯೋದೊಳಗೆ ಈಗ ತೋರಿಸ್ಲಿಕತ್ತೀನಿ. ಇಲ್ಲಿ ನೋಡ್ರಿ, ಮೊದ್ಲಿಗೆ ನಾ ಏನು ಸಾಮಾನು ತೊಗೊಂಡಿದ್ರೆ ತುಂಬಲಿಕ್ಕೆ ಮಸಾಲೆ ತೊಗೊಂಡಿನಿ, ಹಸಿ ಕೊಬ್ಬರಿ ತೊಗೊಂಡಿನಿ, ಒಂದು 2 ಚಮಚದಷ್ಟು ತೊಗೊಂಡಿನಿ, 1 ಚಮಚ ಖಾರ ಪುಡಿ, 2 ಚಮಚ ಮಸಾಲೆ ಪುಡಿ ತೊಗೊಂಡಿನಿ. ಅಂದ್ರೆ ಮನ್ಯಾಗ ಮಾಡಿರ್ತೀವಲ್ಲ ಹುಳಿ ಪುಡಿ ಅದು ತೊಗೊಂಡಿನಿ. ಈ ಮಸಾಲೆ ಬೇಕಾದಷ್ಟು ಉಪ್ಪು ತೊಗೊಂಡಿನಿ, ಒಂದು ತುಂಡು ಬೆಲ್ಲ ತೊಗೊಂಡಿನಿ, ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿನಿ. ಇಲ್ಲಿ ನಾನು ಒಂದು ಸೌತೆಕಾಯಿ ನೋಡ್ರಿ ಸ್ವಚ್ಛಗೆ ಏನದ ತೊಳೆದಿಟ್ಕೊಂಡಿನಿ. ಈಗ ಇದನ್ನೇನಾದ್ರು ಮೊದಲಿಗೆ ಸಿಹಿ ಕಹಿ ನೋಡಿಕೊಂಡು ಹೆಚ್ಕೋಬೇಕಾಗ್ತಂದ್ರೆ ತುಂಬಗಾಯಿ ನಾವು ಹೆಂಗೆ ಹೆಚ್ಕೋತೀವಿ ಹಂಗೆ ಹೆಚ್ಕೋಬೇಕಾಗ್ತದೆ. ತೋರಿಸ್ತೀನಿ ಈಗ. ಇದನ್ನ ಮೊದ್ಲು ಏನದ ಹೆಚ್ಕೊಂಬರೋಣ ಅಂತ. ಇದು ನೋಡ್ರಿ ಹೆಚ್ಕೊಂಬಂದಿ ನಾನು. ಇದೇನದ ಬಾಜುಕ್ಕೆ ಏನಾದ್ರು ಕಪ್ ಕಪ್ಪಾಗಿರ್ತಲ್ಲ ಅದು ತೊಗೊಂಡಿನಿ. ಮತ್ತು ಹಿಂಗೆ 4 ಭಾಗ ಮಾಡ್ಕೋಬೇಕಾಗ್ತದೆ ಇದನ್ನ. ಈಗ ಮಸಾಲೆ ಏನದ ತುಂಬ್ಕೊಂಡಿದ್ರೊಳಗೆ ಇಲ್ಲೇ ಏನು ಮಸಾಲೆ ತೊಗೊಂಡಿನಲ್ಲ ಇದನ್ನೆಲ್ಲ ಏನದ ಮೊದಲು ಕಲ್ಸ್ಕೋಣ ಎಲ್ಲಾನು. ನೀವು ಅಕ್ಕಿ ಕ್ವಾಂಟಿಟಿ ನೋಡಿ ಅಂದ್ರೆ ಮಸಾಲೆ ಹಾಕೋಬೇಕಾಗ್ತದೆ. ಜಾಸ್ತಿ ಅನ್ನ ಮಾಡೋದಿತ್ತಂದ್ರೆ ಈ ಮಸಾಲೆ ಏನದ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗ್ತದೆ. ನಾ ಇಲ್ಲೇ ಒಂದು ವಾಟಗಾದಷ್ಟು ಅನ್ನ ಮಾಡ್ಕೊಳಕತ್ತೀನಿ. ಆ ಅನ್ನಕ್ಕೆ ಪ್ರಕಾರ ನಾ ಏನದ ಇಲ್ಲಿ ಮಸಾಲೆ ಹಾಕ್ಕೊಂಡೀನಿ. ಈಗ ನೋಡ್ರಿ ಮಸಾಲೆ ರೆಡಿ ಆಗಿದೆ. ಇದ್ರೊಳಗೆ ಏನದ ಸಾವಕಾಶ ತುಂಬ್ಕೋಬೇಕಾಗ್ತದೆ, ಯಾಕಂದ್ರೆ ಭಾಳ ಬಿರುಸಿರ್ತಾವೆ ಇವು ಮತ್ತು ಮುರಿದೇ ಬಿಡ್ತಾವೆ. ಹಿಂಗಾಗಿ ಏನದ ಅಗ್ದಿ ಸಾವಕಾಶ ಇವನ್ನ ತುಂಬ್ಕೋಬೇಕಾಗ್ತದೆ. ಇಲ್ಲಿರುವ ಒಂದು ಚಮಚದಿಂದನ ಸ್ವಲ್ಪ ಒಳಗತ್ತವ ಏನದ ಒತ್ಕೋಬೇಕಾಗ್ತದೆ. ನೋಡ್ರಿ ಹಿಂಗೆ ಎಲ್ಲಾನು ಏನದ ತುಂಬ್ಕೋಬೇಕಾಗ್ತದೆ. ಈಗ ನೋಡ್ರಿ ಎಲ್ಲಾನು ಏನದ ಹಿಂಗೆ ತುಂಬ್ಕೊಂಡು ನಾನು. ಸಾವಕಾಶ ನೀವು ಚಮಚದಲ್ಲೇ ಒಳಗೆ ದೂಕಿದ್ರೆ ಅದು ಹೋಗ್ತದೆ. ಅಂದ್ರೆ ಇದು ಏನದ ಬಿರುಸು ಭಾಳ ಇರ್ತದಲ್ಲ ಈ ಸೌತೆಕಾಯಿ, ಅದಕ್ಕೆ ಹಿಂಗಾಗಿ ಸಾವಕಾಶ ತುಂಬ್ಕೋಬೇಕಾಗ್ತದೆ. ಈಗ ಇದನ್ನೇನದ ಒಗ್ಗರಣೆ ಹಾಕೋಣ. ಇಲ್ಲಿ ನೋಡ್ರಿ ಗ್ಯಾಸ್ ಹೊತ್ತಿಸಿ ಕುಕ್ಕರ್ ಇಟ್ಕೊಂಡು ಇದಕ್ಕೇನದ ಎಣ್ಣೆ ಹಾಕೋಣ. 2ರಿಂದ 3 ಚಮಚದಷ್ಟು ನಾನಿಲ್ಲೇ ಎಣ್ಣೆ ಹಾಕೊಳಕತ್ತೀನಿ. ಸಾಸಿವೆ ಹಾಕೋಣ, ಜೀರಿಗೆ ಹಾಕೊಳಕತ್ತೀನಿ, ಕಡಲೆಬೇಳೆ ಹಾಕೊಳಕತ್ತೀನಿ 1 ಚಮಚದಷ್ಟು. ಇಲ್ಲೇ ಹಿಂಗೆ ಹಾಕೋಣ ನೋಡ್ರಿ. ಇದು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಈಗ ಇದಕ್ಕೆ ಒಂದು ಕಡ್ಡಿಯಷ್ಟು ಕರಿಬೇವು ಹಾಕೋಣ. ಇಲ್ಲಿ ಒಂದು ವಾಟಗ ನಾ ಏನದ ಅಕ್ಕಿ ತೊಳೆದಿಟ್ಕೊಂಡಿನಿ, ಆ ಅಕ್ಕಿನ ಇದಕ್ಕೆ ಹಾಕೊಳಕತ್ತೀನಿ. ನೀವು ಯಾವುದನ್ನ ಅಕ್ಕಿ ತೊಗೋಬೋದು, ದಿನ ಏನು ನಾವು ಊಟಕ್ಕೆ ಬಳಸ್ತೀವಲ್ಲ ಅಡಿಗೆ ಅದನ್ನ ಅಕ್ಕಿದ ಹಾಕ್ಕೊಂಡಿನಿ. ಇದನ್ನ ಹಾಕ್ಲಿಕತ್ತೀನಿ ಇದಕ್ಕೆ. ಇದನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇಲ್ಲಿ ನಾನು ಅಕ್ಕಿಗೆ ತಕ್ಕಷ್ಟು ಅಳತಿದೇನದ ನೀರು ಹಾಕೊಳಕತ್ತೇನೆ ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಇದಕ್ಕೆ ಅನ್ನಕ್ಕೆ ಏನದ ಉಪ್ಪು ಹಾಕ್ಲಿಕ್ಕೆ, ಅಂದ್ರೆ ಮಸಾಲೆಗೆ ಹಾಕ್ಕೊಂಡೆ ನಾನು ಈಗಾಗಲೇ ಪುಡಿ ಉಪ್ಪು, ಇದೇನದ ಕಲ್ಲುಪ್ಪು, ಇದು ರುಚಿ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ. ಇಲ್ಲಿ ಒಂದು ತುಂಡು ಏನದ ಬೆಲ್ಲ ಹಾಕೋಣ. ಈಗ ಇದಕ್ಕೆ ನಾನು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಲಿಕತ್ತೀನಿ. ಹುಣಸೆಹಣ್ಣು ಸರಿ ಆಗಂಗಿಲ್ಲ, ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಭಾತಿ ಏನದ ಚಲೋ ಆಗ್ತದೆ. ಈಗ ಇದನ್ನ ಬೀಜ ತೊಗೊಂಡು ಏನದ ನಿಂಬೆಹಣ್ಣು ಹಿಂಡ್ಕೊಂಡಿದ್ದನ್ನ. ಇಲ್ಲಿ ನೋಡ್ರಿ, ಇದು ಕುದಿ ಬಂದದ. ಈಗ ನಾ ಏನಿದೀನಿ ತುಂಬಿಟ್ಕೊಂಡಿದ್ನಲ್ಲ ಸೌತೆಕಾಯಿನ ಈಗ ಇದ್ರೊಳಗೆ ಹಾಕ್ಲಿಕತ್ತೀನಿ. ಕುದಿ ಬಂದಮೇಲೆ ಹಾಕ್ಬೇಕಾಗ್ತದೆ. ಮೊದ್ಲು ಹಾಕಿದ್ರೆ ಏನಾಗ್ತದೆ ಅಂದ್ರೆ ಏಕತ್ರ ಆಗಂಗಿಲ್ಲ, ಎಲ್ಲ ಕಡೆ ಒಂದೇ ಕಡೆ ಕೂಡ್ತಾವೆ. ಹಿಂಗಾಗಿ ನೀರು ಕುದಿ ಬಂದಮೇಲೆ ಇವನ್ನ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಬೇಕಾಗ್ತದೆ. ಮತ್ತು ಇದೇನು ಪುಡಿ ಉಳಿದಿರ್ತದಲ್ಲ ಮಸಾಲೆ, ಇದನ್ನು ಏನಿದೆ ಇದಕ್ಕೆ ಹಾಕ್ಲಿಕತ್ತೀನಿ ನಾ ಎಲ್ಲನೂ. ಇದರಿಂದ ಒಮ್ಮೆ ಲೈಟಾಗಿ ಏನದ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ಸೀಟಿಗೆ ಏನದ ಇದನ್ನ ಆಫ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, 3 ಸೀಟಿಗೆ ಆರಿಸಿ ನಾನು ಪ್ರೆಷರ್ ಇರ್ತದೆ, ಈಗ ತಗೊಳ್ಳೋಣ. ಇದನ್ನೇನದ ನಿಧಾನಾಗೆ ಕೈ ಆಡಿಸ್ಕೊಳ್ಳೋಣ. ಬೆಂದಾವು, ಸೌತೆಕಾಯಿನೂ ಬೆಂದಾವ, ಮತ್ತು ಅನ್ನನೂ ಚಲೋ ಆಗ್ಯದ. 3 ಸೀಟಿ ಏನದ ಕರೆಕ್ಟ್ ಆಗ್ತದೆ. ಈಗ ಇದಕ್ಕೆ ಕೊತ್ತಂಬರಿ ಹಾಕೋಣ, ಸ್ವಲ್ಪ ಏನದ ಹಸಿ ಕೊಬ್ಬರಿ ಹಾಕೋಣ. ನೋಡಿರಲ್ಲ, ಭಾತ್ ಮಾಡೋದು ಎಷ್ಟು ಈಜಿ ಅದ. ಈ ತುಮ್ಗಾಯಿ ಸೌತೆಕಾಯಿಂದ ಭಾತ್ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದೇನಾದ್ರೂ ನೀವು ದೇವ್ರ ನೈವೇದ್ಯಕ್ಕೂ ಮಾಡ್ಕೋಬೋದು. ಮತ್ತು ಯಾರು ದಿಢೀರಂತ ಗೆಸ್ಟ್ ಬಂದಾಗ ಚಿತ್ರಾನ್ನದ ಬದಲು ಇದನ್ನೇನಾದ್ರು ಭಾತ್ ಮಾಡ್ಕೋಬೋದು ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಅಗ್ದಿ ಸಾಮಾನ ಸ್ವಲ್ಪ ಮನ್ಯಾಗಿದ್ದು ಹುಳಿ ಪುಡಿ ಹಾಕ್ಕೊಂಡು ಮಾಡಿದ್ರೆ ಭಾಳ ರುಚಿ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡು ಮತ್ತೊಂದು ಸಾಂಪ್ರದಾಯಿಕ ಅಡುಗೆ ಒಂದು ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.